ಪ್ರತಿಯೊಬ್ಬ ವಿದ್ಯಾರ್ಥಿಯ ಅತಿ ದೊಡ್ಡ ಆಸೆ ಏನೆಂದ್ರೆ ಪರೀಕ್ಷೆಯಲ್ಲಿ ಒಳ್ಳೆ ಸ್ಕೋರ್ ಮಾಡಬೇಕು ಅಂತ. ಹಾಗಾದ್ರೆ ಒಬ್ಬ ವಿದ್ಯಾರ್ಥಿ ಎಕ್ಸಾಮ್ ಅಲ್ಲಿ ಒಳ್ಳೆ ಸ್ಕೋರ್ ಮಾಡಬೇಕಾದ್ರೆ ಆ ವಿದ್ಯಾರ್ಥಿ ಏನ್ ಮಾಡಬೇಕು, ಅಥವಾ ಒಳ್ಳೆ ಸ್ಕೋರ್ ಮಾಡಲು ತುಂಬಾ ಇಂಪಾರ್ಟೆಂಟ್ ಏನು? ಹೆಚ್ಚಾಗಿ ನಾವೆಲ್ಲರೂ ಅನ್ಕೊಳ್ಳೋದು ನಮ್ಮಲ್ಲಿ I Q ಹೆಚ್ಚಿದ್ರೆ ಮಾತ್ರ ನಾವು ಟಾಪರ್ ಆಗ್ಬೋದು, ಅಥವಾ ತುಂಬಾ ಹಾರ್ಡ್ ವರ್ಕ್ ಮಾಡಿದ್ರೆ ಮಾತ್ರ ನಾವು ಟಾಪರ್ ಆಗ್ಬೋದು ಅಂತ, ಅಥವಾ ತುಂಬಾ ಇಂಟೆಲಿಜೆಂಟ್ ಆಗಿದ್ರೆ ನಾವು ಟಾಪರ್ ಆಗ್ಬೋದು ಅಂತ. ಆದ್ರೆ ನಿಜವಾಗಿಯೂ ಇದು ಸಂಪೂರ್ಣವಾಗಿ ತಪ್ಪು. I Q ಅಥವಾ ಹಾರ್ಡ್ ವರ್ಕ್ ಇಂದ ಒಳ್ಳೆ ಮಾರ್ಕ್ಸ್ ಸಿಗಲ್ಲ. ಇದಕ್ಕೆ ಏನ್ ಮಾಡ್ಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಿಮ್ಮ ಮನೆಯಲ್ಲಿ ಕೂಡ ವಿದ್ಯಾರ್ಥಿ ಇದ್ರೆ ಅಥವಾ ನೀವು ಕೂಡ ವಿದ್ಯಾರ್ಥಿ ಆಗಿದ್ರೆ ಸ್ಕಿಪ್ ಮಾಡದೆ ಈ ವಿಡಿಯೋ ನೋಡಿ. ಫಸ್ಟಿಗೆ ನೀವು ಏನ್ ಮಾಡ್ಬೇಕು ಅಂದ್ರೆ ನಿಮ್ಮ I Q ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ. ಪ್ರತಿಯೊಬ್ಬರಿಗೆ ಇದು ಡೌಟ್ ಇದ್ದೇ ಇರತ್ತೆ, ನಾನು ಇಂಟೆಲಿಜೆಂಟ್ ಹೌದಾ ಅಲ್ವಾ ಅಂತ, ಅಥವಾ ಪರೀಕ್ಷೆಯಲ್ಲಿ ಚೆನ್ನಾಗಿ ಬರೆಯುವಷ್ಟು ಇಂಟೆಲಿಜೆಂಟ್ ಇದ್ದೀನಾ ಅಂತ. ಪರೀಕ್ಷೆಯ ರಿಸಲ್ಟ್ ಮೇಲೆ ಪ್ರಭಾವ ಬೀರಲು I Q ಮುಖ್ಯ ಅಲ್ಲ. ಮುಖ್ಯ ಏನಂದ್ರೆ ಪರೀಕ್ಷೆಯನ್ನು ಪ್ರಾಕ್ಟೀಸ್ ಮಾಡುವುದು ಮತ್ತು ಸೆಲ್ಫ್ ಡಿಸಿಪ್ಲಿನ್ ತುಂಬಾ ಮುಖ್ಯವಾಗಿರುತ್ತೆ. ನಾವು ಎಷ್ಟು ಎಕ್ಸಾಮಿಗೆ ಪ್ರಾಕ್ಟೀಸ್ ಮಾಡ್ತೇವೆ ಅದರ ಮೇಲೆ ನಮ್ಮ ರಿಸಲ್ಟ್ ಬರುತ್ತೆ. ಒಳ್ಳೆ ವಿಷಯ ಏನಂದ್ರೆ ಕ್ವಶನ್ ಪೇಪರ್ ಪ್ರಾಕ್ಟೀಸ್ ಮಾಡುವುದಕ್ಕೆ ನೀವು ಇಂಟೆಲಿಜೆಂಟ್ ಇರಬೇಕು ಅಂತ ಏನಿಲ್ಲ. ಪ್ರಾಕ್ಟೀಸ್ ಮಾಡುವುದು ಕಂಪ್ಲೀಟ್ಲಿ ನಿಮ್ಮ ಕೈಯಲ್ಲಿರುತ್ತೆ. ನೀವು ಎಷ್ಟು ಹೆಚ್ಚು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ಹೆಚ್ಚು ಹೆಚ್ಚು ಎಕ್ಸಾಮ್ ಬರೆಯುವ ಎಬಿಲಿಟಿ ಹೆಚ್ಚಾಗುತ್ತೆ. ನೀವು ಏನ್ ಮಾಡ್ಬೇಕು ಅಂದ್ರೆ ನೀವು ಜಾಸ್ತಿ ಹಳೆಯ ಕ್ವಶನ್ ಪೇಪರ್ ಸಾಲ್ವ್ ಮಾಡ್ತಾ ಹೋಗ್ಬೇಕು. ಎಷ್ಟು ಪೇಪರ್ ನೀವು ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ನಿಮ್ಮ ಕಾನ್ಫಿಡೆನ್ಸ್ ಎಕ್ಸಾಮ್ ಬರೆಯುವುದಕ್ಕೆ ಹೆಚ್ಚಾಗುತ್ತೆ. I ಕ್ಯೂಗಿಂತ ಸೆಲ್ಫ್ ಡಿಸಿಪ್ಲಿನ್ ಮೇಲೆ ಡಿಪೆಂಡ್ ಆಗಿ ಇರುತ್ತೆ. ಸೆಲ್ಫ್ ಡಿಸಿಪ್ಲಿನ್ ನಿಮ್ಮ I ಕ್ಯೂಗಿಂತ ಎರಡು ಪಟ್ಟು ಜಾಸ್ತಿ ಎಫೆಕ್ಟ್ ಬೀರುತ್ತೆ. ಸೆಲ್ಫ್ ಡಿಸಿಪ್ಲಿನ್ ಅಂದ್ರೆ ಎಲ್ಲಾ ರೀತಿಯ ಎಂಟರ್ಟೈನ್ಮೆಂಟ್ ಇಂದ ದೂರ ಇದ್ದು ಪರೀಕ್ಷೆಗೆ ತಯಾರಿ ಮಾಡುವುದು ಅಂತ ಅಲ್ಲ. ಟೈಮ್ ವೇಸ್ಟ್ ಮಾಡದೆ ಟೈಮ್ ಟೈಮಿಗೆ ಸಿಲೆಬಸ್ ಅನ್ನ ಕಂಪ್ಲೀಟ್ ಮಾಡುವುದು. ಒಬ್ಬ ನಾರ್ಮಲ್ ಸ್ಟೂಡೆಂಟ್ ಸೆಲ್ಫ್ ಡಿಸಿಪ್ಲಿನ್ ಇಂದ ಇದ್ರೆ ಜೀನಿಯಸ್ ಸ್ಟೂಡೆಂಟ್ ನ ಬೇಕಾದ್ರೂ ಬೀಟ್ ಮಾಡ್ಬೋದು. ಕೇವಲ ಹಾರ್ಡ್ ವರ್ಕ್ ಮಾತ್ರ ನಿಮ್ಮ ಗುರಿಯಲ್ಲ, ಹಾರ್ಡ್ ವರ್ಕ್ ಮಾಡದೆ ಕೂಡ ನೀವು ಎಕ್ಸಾಮ್ ಅಲ್ಲಿ ಟಾಪರ್ ಆಗ್ಬೋದು. ಹಾರ್ಡ್ ವರ್ಕ್ ಮಾಡದೆ ಒಳ್ಳೆ ರಿಸಲ್ಟ್ ತೆಗೆದ ಒಂದು ಗುಂಪು ಇದ್ರೆ, ತುಂಬಾ ಹಾರ್ಡ್ ವರ್ಕ್ ಮಾಡಿಯೂ ಕೂಡ ಮಾರ್ಕ್ಸ್ ಕಡಿಮೆ ತೆಗೆದ ಗುಂಪು ಇರುತ್ತದೆ. ಆದ್ರಿಂದ working hard in right direction is very important. ಯಾವುದು ಇಂಪಾರ್ಟೆಂಟ್ ಆಗಿರುತ್ತೆ ಅದನ್ನ ರೆಕಗ್ನೈಸ್ ಮಾಡಿ ಅದರ ಮೇಲೆ ಹಾರ್ಡ್ ವರ್ಕ್ ಮಾಡಬೇಕು. ಒಂದು ಉದಾಹರಣೆ ಕೊಡ್ತೀನಿ ಕೇಳಿ. ನಿಮಗೆ ಡ್ರೈವಿಂಗ್ ಕಲಿಬೇಕು ಅಂತ ನೀವು ಎಷ್ಟೇ ವಿಡಿಯೋ ನೋಡಿ ಡ್ರೈವಿಂಗ್ ಬಂತು ಅಂತ ಅನ್ಕೊಂಡ್ರೆ ಅದು ನಿಮ್ಮ ಭ್ರಮೆ. ನೀವು ಕ್ಲಾಸಿಗೆ ಹೋಗಿ ಸ್ಟೇರಿಂಗ್ ಮೇಲೆ ಕೂತ್ಕೊಂಡೇ ನೀವು ಡ್ರೈವಿಂಗ್ ಕಲಿಬೇಕಾಗ್ತದೆ. ಹಾಗೆ ಬೇಡವಾದ ವಿಷಯದಲ್ಲಿ ಎಷ್ಟು ಹಾರ್ಡ್ ವರ್ಕ್ ಮಾಡಿದರೂ ಅದು ಯೂಸೇ ಇಲ್ಲ, ಮತ್ತೆ ನಿಮಗೆ ರಿಸಲ್ಟ್ ಕೂಡ ಸಿಗುವುದಿಲ್ಲ. ಕಾಲೇಜ್ ಸೆಮಿಸ್ಟರ್ ಸ್ಟಾರ್ಟ್ ಆಗುವಾಗ ಎಲ್ಲರೂ ನಾನು ಈ ಸಲ ಒಳ್ಳೇದು ಮಾಡಿ ಹಾರ್ಡ್ ವರ್ಕ್ ಮಾಡಿ ಈ ಸಲ ಒಳ್ಳೆ ರಿಸಲ್ಟ್ ತೆಗಿಬೇಕು ಅಂತ ಅಂದ್ಕೊಂಡ್ರೆ ಎಕ್ಸಾಮ್ ಹತ್ತಿರ ಬರುವಾಗ ಅವರಿಗೆ ಅಟ್ಲೀಸ್ಟ್ ಪಾಸ್ ಆಗುವ ಕಾನ್ಫಿಡೆನ್ಸ್ ಇರೋದಿಲ್ಲ. ಹೀಗೆ ಯಾಕೆ ಆಗುತ್ತೆ ಅಂದ್ರೆ, ಒಳ್ಳೆ ರಿಸಲ್ಟ್ ಬರಬೇಕು ಅಂತ ಆ ಸ್ಟೂಡೆಂಟ್ ಹಾರ್ಡ್ ವರ್ಕ್ ಮಾಡಿರ್ತಾನೆ, ಆದ್ರೆ ಬೇಡವಾದ ವಿಷಯದಲ್ಲಿ. ಅಂದ್ರೆ ಸಿಲೆಬಸ್ ಅಲ್ಲಿ ಏನಿದೆ ಅದನ್ನ ರೆಕಗ್ನೈಸ್ ಮಾಡದೆ ಎಲ್ಲಾ ಸಿಲೆಬಸ್ ಅನ್ನ ಓದ್ತಾ ಇರುದು. ಅರ್ಥ ಆಗಿಲ್ಲ ಅಂದ್ರೂ ಬೈ ಹಾರ್ಟ್ ಮಾಡುವುದು, ಸರಿಯಾದ ಸಮಯಕ್ಕೆ ನಿದ್ದೆ ಊಟ ಬಿಟ್ಟು ಓದ್ತಾ ಇರುವುದು, ಎಕ್ಸೆಟ್ರಾ ಎಕ್ಸೆಟ್ರಾ. ನೀವು ಹತ್ತು ಸಲ ಓದಿ ಅದನ್ನ ಅರ್ಥ ಮಾಡದೆ ಓದಿದರೆ ಹತ್ತು ಸಲ ಓದಿ ಕೂಡ ಪ್ರಯೋಜನ ಇಲ್ಲ. ಹಾಗಾಗಿ ಅದನ್ನ ಬರೆದು ಪ್ರಾಕ್ಟೀಸ್ ಮಾಡಬೇಕು. ಹಾರ್ಡ್ ವರ್ಕ್ ಮಾಡುವುದೇ ನಿಮ್ಮ ಗುರಿ ಆಗಿರಬಾರ್ದು, ಬದಲಿಗೆ ಸರಿಯಾದ ವಿಷಯದಲ್ಲಿ ಹಾರ್ಡ್ ವರ್ಕ್ ಮಾಡಬೇಕು. ಇನ್ನೊಂದು ವಿಷಯ ಏನಂದ್ರೆ, ಪರೀಕ್ಷೆಗೆ ನೀವು ಹೆದರಬೇಡಿ. ನಾರ್ಮಲ್ ಸ್ಟೂಡೆಂಟ್ಗೆ ಗೊತ್ತಿಲ್ಲದ ವಿಷಯ ಟಾಪರ್ಸಿಗೆ ಗೊತ್ತಿರುತ್ತೆ. ಎಕ್ಸಾಮ್ ಅಂದ್ರೆ ನಿಮ್ಮ ನೆನಪಿನ ಶಕ್ತಿ ಹೆಚ್ಚಿಸುವುದಲ್ಲ, ಅಥವಾ ಎಕ್ಸಾಮ್ ಅಂದ್ರೆ ನಿಮಗೆ ನೆನಪು ಎಷ್ಟು ಉಳಿಬೋದು ಅಂತ ತಿಳ್ಕೊಳ್ಳೋದು ಅಲ್ಲ, ನಿಮಗೆ ನೆನಪಿರೋದನ್ನ ಹೇಗೆ ಯೂಸ್ ಮಾಡ್ತೀರಾ ಅಂತ ತಿಳ್ಕೊಳ್ಳೋಕೆ. ಅದಕ್ಕೆ ಹೇಳಿದ್ದು ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕು ಮತ್ತೆ ಅದನ್ನ ಪ್ರಾಕ್ಟೀಸ್ ಮಾಡಬೇಕು ಅಂತ. ಹಳೆ ಕ್ವಶನ್ ಪೇಪರ್ ಸಾಲ್ವ್ ಮಾಡಿದ್ರೆ ಅತಿ ದೊಡ್ಡ ಲಾಭ ಏನಂದ್ರೆ, ನಿಮ್ಮ ಆನ್ಸರ್ ಶೀಟ್ ಚೆಕ್ ಮಾಡುವ ಟೀಚರ್ ನಿಮ್ಮಿಂದ ಏನು ಬಯಸ್ತಾರೆ ಅಂದರೆ, ಅಥವಾ ಫುಲ್ ಮಾರ್ಕ್ಸ್ ಸಿಗಬೇಕು ಅಂದ್ರೆ ನಿಮ್ಮ ಆನ್ಸರ್ ಯಾವ ರೀತಿ ಇರಬೇಕು ಅಂತ ನಿಮಗೆ ಗೊತ್ತಾಗುತ್ತೆ. ನೀವು ಕಾಲೇಜಿಗೆ ಹೋಗುದು ಕೇವಲ ನೀವು ನೆನಪಲ್ಲಿ ಇಟ್ಕೊಳ್ಳಿಕ್ಕೆ ಅಂತ ಅಲ್ಲ, ಬದಲಿಗೆ ಹೊಸತಾಗಿ ಇನ್ನೇನಾದ್ರೂ ಕಲೀಲಿಕ್ಕೆ, ನಿಮ್ಮ ಲೈಫಲ್ಲಿ ಹೊಸತನವನ್ನ ಆ್ಯಡ್ ಮಾಡೋಕೆ, ನಿಮ್ಮ ಲೈಫ್ನ ವ್ಯಾಲ್ಯೂ ಜಾಸ್ತಿ ಮಾಡೋಕ್ಕೆ ಈ ಪ್ರಪಂಚದ ಬಗ್ಗೆ ನಾಲೆಜ್ ಇರಬೇಕು ಅಂತ ನಿಮಗೆ ಹಲವಾರು ಸಬ್ಜೆಕ್ಟ್ಸ್ ಅನ್ನ ಇರುವುದು. ಬೇರೆ ಬೇರೆ ಸಬ್ಜೆಕ್ಟ್ಸ್ಗಳನ್ನು ತಿಳಿದು ನಿಮ್ಮ ಜೀವನದಲ್ಲಿ ಮುಂದೆ ಮುಂದೆ ಹೋಗಬೇಕು ಅಂತ. ಅದಕ್ಕೆ ಯಾವುದೇ ವಿಷಯವನ್ನು ಓದಿದಾಗ ನಾಲೆಜ್ಗೋಸ್ಕರ ಓದುವುದು ತುಂಬಾ ಮುಖ್ಯ. ಅರ್ಥ ಮಾಡ್ಕೊಳ್ಳೋಕೆ ಓದುವುದು ಮುಖ್ಯ. ಯಾವುದೇ ವಿಷಯ ಅರ್ಥ ಮಾಡ್ಕೊಂಡ್ರೆ ನಿಮಗೆ ಎಕ್ಸಾಮಲ್ಲಿ ಒಳ್ಳೆ ಸಾಧನೆ ಮಾಡ್ಬೋದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮ ಒಂದು ಲೈಕ್ ನನಗೆ ಒಳ್ಳೆ ಒಳ್ಳೆ ವಿಷಯದಲ್ಲಿ ಮಾತನಾಡಲು ಪ್ರೇರಣೆ ಕೊಡುತ್ತೆ. ನಿಮಗೆ ನಾನು ಯಾವ ವಿಷಯದಲ್ಲಿ ವಿಡಿಯೋ ಮಾಡಬೇಕಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಡಿಯೋಗೋಸ್ಕರ ನನ್ನ ಚಾನೆಲ್ನ ತಪ್ಪದೆ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಹೊಸ ವಿಚಾರದೊಂದಿಗೆ ಮತ್ತೆ ಸಿಗುವ. ಶುಭವಾಗಲಿ.